Guys, welcome back to Kannada videos. ನಾನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ. ಲಾಸ್ಟಲ್ಲಿ ಫುಲ್ ಪ್ರೋಮೋ ಕೂಡ ಅಪ್ಲೋಡ್ ಮಾಡ್ತೀನಿ ನೋಡಿ, ಓಕೆನಾ?
ಕಳಪೆ ಬಂದ್ಬಿಟ್ಟು ರಜತ್ ಅವರು.
ಸೊ ಈ ವಾರದ ಕಳಪೆ ಪ್ರೊಸೆಸ್ ನಡೀತಾ ಇದೆ. ಆ್ಯಂಡ್ ಇಲ್ಲಿ ಧನು ಅಣ್ಣ ಕಳಪೆ ಕೊಡ್ತಿರೋದು ನಮ್ಮ ರಜತ್ ಅವ್ರಿಗೆ. ಆ್ಯಂಡ್ ರಜತ್ ಅವ್ರು ಕೊಟ್ಟಿದ ತಕ್ಷಣ ತಲೆಯೆಲ್ಲ ಸವರ್ಕೋತಿದ್ದಾರೆ, ಅಂದರೆ ಟ್ರಿಗರ್ ಆಗ್ತದೆ ಅಂತ ಗೊತ್ತಾಗ್ತದೆ.
ಕೈಕಾಲು ಮುರಿತೀನಿ ಅಂತಾರೆ,
ಆ್ಯಂಡ್ ಇದಂತೂ ಕ್ಲಿಯರಾಗಿ ಅವತ್ತೇ ಗೊತ್ತಾಗಿತ್ತು, ಅವ್ರು ಮಾತ್ರ ಸ್ವಲ್ಪ ದೌಲತ್ತಿತ್ತು, ಒಂದು ಸ್ವಲ್ಪ ರೌಡಿ ಥರ ಬಿಹೇವ್ ಮಾಡ್ತಾರೆ ಅಂತ ಕೂಡ ನಾವೇ ಮಾತಾಡಿದ್ವಿ. ಆ್ಯಂಡ್ ಒಂದಿಷ್ಟು ಸಿಚುವೇಶನ್ ಕೂಡ ಕ್ರಿಯೇಟ್ ಆಗಿತ್ತು.
ಬೆದರಿಕೆ ಹಾಕೋರ ಥರ ಇರುತ್ತೆ.
ಹೌದು, ಅದಾಗುತ್ತೆ ಗುರು, ಹಂಗೆ ಅನಿಸುತ್ತೆ, ನಮಗೂ ಕೂಡ ಹಾಗೆ ಕಾಣಿಸಿದ್ದಂಥದ್ದು.
ನನ್ನ ಮಕ್ಕಕ್ಕೆ ಹಿಂಗ್ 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 ಅಂದಾಗ ಸಾಫ್ಟ್ ಆಗಿರ್ಲಿಲ್ಲ ಅದು.
ಆ್ಯಕ್ಚುಲಿ ಸಾಫ್ಟಾಗಿತ್ತೋ ಇಲ್ವೋ ಗೊತ್ತಿಲ್ಲ ಗುರು, ಆದರೆ ಧನು ಅಣ್ಣ ಹೋಗಂಗೆ ಮಾಡಿದಂಥದ್ದು ತಪ್ಪಿತ್ತು. ಏನೇ ಇರ್ಬೋದು, ಹೋಗಬಾರ್ದು ಆ ಥರ ಟ್ರಿಗರ್ ಮಾಡೋಂಥ ಮೂಮೆಂಟ್ಗಳವು. ಯಾರಿಗೆ ಆದರೂ ಆ ಟೈಮಲ್ಲಿ ಅಷ್ಟು ಗಲಾಟೆ ಆಗ್ತಿರ್ಬೇಕಾದ್ರೆ ಆ ಥರ ಮಾಡಿದಾಗ ಇನ್ನೂ ಹತ್ಕೊಂಡು ಉರಿಯುತ್ತೆ. ಅದೇ ರಜತ್ ಕೂಡ ಆಗಿದ್ದಂಥದ್ದು. ನೀವು ಮುಖದ ರಿಯಾಕ್ಷನ್ ಕೂಡ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಸಡನ್ನಾಗಿ ಸುಮ್ಮನೆ ಸ್ಮೈಲ್ ಮಾಡೋಂಗಿದ್ದವರು ಸಡನ್ನಾಗಿ ಕೋಪ ಮಾಡ್ಕೋತಾರೆ, ಅಲ್ಲಿಂದನೇ ಸ್ವಲ್ಪ ಮ್ಯಾನ್ ಹ್ಯಾಂಡ್ಲಿಂಗ್ ಥರ ಹೋಗುತ್ತೆ. ನೀವು ಕೂಡ ಅಬ್ಸರ್ವ್ ಮಾಡಿದ್ದೀರಾ. ಆ್ಯಂಡ್ ಇದಕ್ಕೆಲ್ಲ ಮೇನ್ ಕಾರಣ ಆಗಿದ್ದು ಯಾರಪ್ಪ ಅಂದರೆ ಚೈತ್ರ ಕುಂದಾಪುರವರು. ಧನುವಣ್ಣ ಏನೋ ಒಂದು ಇಷ್ಟು ವಿಷಯ ಇಷ್ಟ ಆಯಿತು, ಇವರೇನೋ ಒಂದು ಮಾತಾಡೋರು ಸುಮ್ಮನೆ ಆಗಿದ್ರು, ಬೇಜಾರಾಗಿತ್ತು, ಮನಸ್ಸಲ್ಲಿತ್ತು. ಆದರೆ ಅವ್ರನ್ನ ಸ್ವಲ್ಪ ಕೆರಳಿಸಿದ್ದು, ಕಿವಿ ಚುಚ್ಚಿದ್ದು ಯಾರಪ್ಪ ಅಂದರೆ ಚೈತ್ರ ಕುಂದಾಪುರವರು. ತಪ್ಪು ಅಂತ ಹೇಳೋಕ್ಕಾಗಲ್ಲ, ಒಂದು ಸಜೆಷನ್ ಬೇಕಾಗಿತ್ತು ಈ ಬಿಗ್ ಬಾಸ್ ಮನೆಗೆ ಈ ಥರ ಇರೋದಕ್ಕೆ, ಹಿಂಗಿದ್ರೇ ಸ್ವಲ್ಪ ವರ್ಕೌಟ್ ಆಗುವಂಥದ್ದು. ಹಾಗಾಗಿ ಕೊಟ್ಟಿದ್ದಾರೆ, ಅದನ್ನು ಯೂಸ್ ಮಾಡಿಕೊಂಡ್ರು. ಬಟ್ ಅದರಿಂದ ಒಂದಿಷ್ಟು ಸೀನ್ ಕ್ರಿಯೇಟ್ ಆಗ್ತದೆ, ಅದನ್ನೇ ನಾವು ನೋಡ್ತಿರೋಂಥದ್ದು.
ನಂಗೆ ಗೊತ್ತು ಎಷ್ಟು ಸಾಫ್ಟ್ ಆಗಿ ಇದು ಮಾಡ್ತೀನಿ ಅಂತ.
ಸಾಫ್ಟ್ ಆಗಿ ಅಂದ್ರೆ ಏನು ಮಗುಗ್ ಮುಟ್ಟೋದ್ರೆ ಹಿಂಗ್ ಮುಟ್ಟ.
ಆ್ಯಂಡ್ ಇಲ್ಲೇ ನನಗೆ ಹೇಳುವಂಥದ್ದು, ಇವ್ರು ರಜತ್ ಅವ್ರದ್ದು ಒಂದಿಷ್ಟು ಮಾತುಗಳು ಬರುತ್ತಲ್ಲ, ಅದು ಬೇರೆಯವ್ರು ಟ್ರಿಗರ್ ಮಾಡುತ್ತೆ. ಹೇಗೆ ಇವ್ರಿಗೆ ಟ್ರಿಗರ್ ಆಗುತ್ತೋ ಹಾಗೆ ಬೇರೆಯವ್ರು ಕೂಡ ಟ್ರಿಗರ್ ಆಗುತ್ತೆ. ಒಂದು ಸ್ವಲ್ಪ ದೌಲತ್ತನ್ನು ಮಾತಾಡ್ತಾರೆ ಅಂತ ಅನ್ಸುತ್ತೆ. ಸೊ ಅದನ್ನು ಚೇಂಜ್ ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಒಬ್ಬ ಒಳ್ಳೆ ಪ್ಲೇಯರ್, ನೀವು ಟಾಸ್ಕ್ ತೊಗೊಳ್ಳಿ, ಎಂಟರ್ಟೈನ್ಮೆಂಟ್ ತೊಗೊಳ್ಳಿ, ಒಂದು ಕರೆಕ್ಟಾಗಿ ರಿಯಲಾಗಿ ಆಟ ಆಡ್ತಿರೋದು ತೊಗೊಳ್ಬೋದು, ಯಾವುದೇ ರೀತಿಯಾದ ಫೇಕ್ ಆಟಗಳಿಲ್ಲ. ಜನ ನೋಡಿದಾಗ ಖುಷಿ ಆಗ್ತಿತ್ತು, ಬಟ್ ಈ ಮಾತಲ್ಲಿ ಇಡ್ತಾ ಇಲ್ಲ ಅಂತ ಅನ್ಸುತ್ತೆ.
ನಾನೇನ್ ಇವಾಗ ನೆನ್ನೆ ಉಟ್ಬಿಟ್ಟು ಇವಾಗ ಬಂದಿಲ್ಲ ಕಣ ಬಿಗ್ ಬಾಸ್ಗೆ. ನನಗೆ ಹತ್ತಿದ್ದಕ್ಕೆ ನಿನ್ ಮಕ ಮೂತಿ ಹೊಡೆದಾಕ್ಬಿಟ್ಟೆ ಆಚೆ ಹೋಗ್ಬೇಕಾಗಿದೆ.
ನೋಡ್ರಪ್ಪ, ನಿನ್ನೆ ಮನೆ ಊಟ ಬಂದಿಲ್ಲ ಬಿಗ್ ಬಾಸ್ಗೆ, ಅದು ಯಾರಿಗೂ ಗೊತ್ತಿರುವ ಗೊತ್ತು. ಮುಖ ಮೂತಿ ಎಲ್ಲನೂ ಹೊಡೆದಾಕ್ಬಿಟ್ಟು ಹೋಗ್ತಿರಂತೆ ಅನಿಸಿತಂತೆ. ಏನು ಹೇಳೋಣ ಅಂದರೆ, ಈ ಥರ ಮೈಂಡ್ಸೆಟ್ ಇಟ್ಕೊಂಡು ನಾಟಕ ಮಾಡ್ಕೊಂಡು ಕೂತಿದ್ದೀರಿ ಅಂತ ಗೊತ್ತಾಗುತ್ತೆ. ಇಲ್ಲಾಂದರೆ ಹೊರಗಡೆ ಇದ್ದರೆ ಅಷ್ಟು ಹೊಡೆದಾಕ್ಬಿಡೋರಿ. ಏನು ಗುರು, ಮನುಷ್ಯ ಅಂದ್ರೆ ಅಷ್ಟೊಂದು ಈಸಿಯಾಗಿ ಹೋದ್ನ, ಇಷ್ಟ ಬಂದಂಗೆ ಹೊಡೆದಾಕ್ಬಿಡ್ತೀನಿ, ಸಾಯಿಸ್ಬಿಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ಏನು ಏನು ಬರುತ್ತೆ ನೋಡಿ ಬಾಯಲ್ಲಿ. ಇಂಥವರೆಲ್ಲ ಬಿಗ್ ಬಾಸ್ ಕರ್ಕೊಬರ್ತಾರೆ ಬಿಗ್ ಬಾಸ್ ಅವರು. ಏನು ಮಾಡೋಣ
ಅದೇನೋ ಮುಖ ಮುತ್ತಿ ಹೊಡಿತೀರಿ ಅಂತ ನಾವು
ಹೊಡೀರಿ. ತಾಕತ್ತಿದ್ರೆ ಇವಾಗ ಮುಟ್ ತೋರ್ಸು, ತೋರಿಸ್ತೀನಿ ಆಮೇಲೆ ಏನಾಗುತ್ತೆ ಅಂತ.
ಮುಟ್ತೀರ
ನೋಡಪ್ಪ, ಚಾಲೆಂಜ್ಗಳು, ಇಬ್ಬರು ಚಾಲೆಂಜ್. ಅಯ್ಯೋ ಹೇಳ್ತಿಲ್ವಾ, ಇಲ್ಲಿ ಟ್ರಿಗರ್ ಆಗಿ ಏನೆಲ್ಲ ಮಾಡ್ತಿದ್ದಾರೆ ಅಂದರೆ ಔಟ್ ಆಫ್ the control ಹೋಗ್ತಾ ಇದ್ದಾರೆ. ಇದೇ ಆಗ್ತಿರೋಂಥದ್ದಲ್ಲಿ.
ಮುಟ್ಟಿ.
ಯಪ್ಪಾ ಗುರು,
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಭವ್ಯಗೌಡ ತಡೆಯೋಕೆ ಹೋದ್ರೆ ಭವ್ಯಗೌಡನ ತಳ್ಕೊಂಡು ಒಂದಲ್ಲ ಗುರು ಮನುಷ್ಯ ಇವನು. ಯಪ್ಪ, ಏನು ಹೇಳ್ಬೇಕು ರಜತ್ ಅವ್ರಿಗೆ.
ಗೊತ್ತಿಲ್ಲ ಗುರು, ಇದು ಆ್ಯಕ್ಚುಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಥರನೇ, ಆದರೆ ಎಲ್ಲ ಏನಾಗುತ್ತೆ ಏನು ಕತೆ ಗೊತ್ತಿಲ್ಲ, ನೋಡುವ. ಒಟ್ಟಿನಲ್ಲಿ ವರ್ಸ್ಟ್ ಅಂದರೆ ವರ್ಸ್ಟ್ ಗುರು ಇದೆಲ್ಲ. ಯಾಕಂದರೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಕೂಡ ಆಟ ಆಡೋಕ್ಕೆ ಬಂದಿದ್ದಾರೆ, ಎಲ್ಲರಿಗೂ ಕೂಡ ಕೈ ಮಾಡೋಕ್ಕೆ ಬರುತ್ತೆ, ಎಲ್ಲರಿಗೂ ಮಾತಾಡೋಕ್ಕೆ ಬರುತ್ತೆ. ಮಾತಾಡಿಡ್ತಾ ಇರಬೇಕು, ಕಂಟ್ರೋಲ್ ಇರಬೇಕು, ಯಾರಿಗೂ ಬೇರೆಯವ್ರಿಗೇನು ಬರೋದೇ ಇಲ್ವಾ? ಇದೇನು ವಸ್ತು ಅಂತಲ್ಲ ರಜತ್ ಅವ್ರದ್ದು, ಇದು ಪದೇ ಪದೇ ರಿಪೀಟ್ ಆಗ್ತಾನೆ ಇದೆ. ಇದು ಅತಿ ರೇಖಕ್ಕೆ ಏರೋಕ್ಕಿಂತ ಮುಂಚೆನೇ ಇದಕ್ಕೊಂದು ಫುಲ್ ಸ್ಟಾಪ್ ಇಟ್ಟರೆ ತುಂಬ ಒಳ್ಳೆಯದು, ಇಲ್ಲಾಂದರೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಆ್ಯಂಡ್ ಧನು ಅಣ್ಣನ ಕೂಡ ಸ್ವಲ್ಪ ಟ್ರಿಗರ್ ಮಾಡ್ರು ಅಂತ ಅನ್ಸುತ್ತೆ, ಆ್ಯಂಡ್ ಈ ಕಡೆ ಸ್ವಲ್ಪ ಟ್ರಿಗರ್ ಮಾಡಿರೋ ಅಂತ ಕಾಣಿಸ್ತಿದೆ. ಒಟ್ಟಿನಲ್ಲಿ ಇಷ್ಟು ವಿಷಯಗಳಾಗಿದೆ. ಈ ಕಳಪೆ ಇದಕ್ಕೋಸ್ಕರ ಇಷ್ಟೆಲ್ಲ ಆಗ್ತಿದೆ. ಏನು ಹೇಳ್ತೀರಾ ಗೈಸ್ ಇದ್ರ ಬಗ್ಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಎಪಿಸೋಡಲ್ಲಿ ಕೂಡ ಇವರಿಬ್ಬರ ಮಧ್ಯೆ ಒಂದಿಷ್ಟು ವಿಷಯಗಳು ಆಗ್ತಾನೆ ಇತ್ತು ಪದೇ ಪದೇ, ಅದಕ್ಕೆ ಇವಾಗ ಇಷ್ಟು ಮಟ್ಟಿಗೆ ಆಗ್ತಿದೆ ಅಂತ ಅನ್ಸುತ್ತೆ. ನೋಡೋಣ, ಇವಾಗ ಪ್ರೋಮೋ ನೋಡುತ್ತೆ ಬರುತ್ತೆ, ನೋಡಿಕೊಂಡು ವಿಡಿಯೋ ಎಂಡ್ ಮಾಡಿ ಸಿಗೋಣ ಮತ್ತೆ. Thank you guys, love you guys, bye.
ಕಳಪೆ ಬಂದ್ಬಿಟ್ಟು ರಜತ್ ಅವರು ಕೈಕಾಲು ಮುರಿತೀನಿ ಅಂತಾರೆ, ಬೆದರಿಕೆ ಹಾಕೋರ ತರ ಇರುತ್ತೆ.
ನನ್ನ ಮಕ್ಕಕ್ಕೆ ಹಿಂಗ್ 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 ಅಂದಾಗ ಸಾಫ್ಟ್ ಆಗಿ ಇರ್ಲಿಲ್ಲ ಅದು.
ನಮ್ಗೆ ಗೊತ್ತು ಎಷ್ಟು ಸಾಫ್ಟ್ ಆಗಿ ಇದ್ ಮಾಡ್ತೀನಿ ಅಂತ.
ಸಾಫ್ಟ್ ಆಗಿ ಅಂದ್ರೆ ಏನು ಮಗುಗ್ ಮುಟ್ಟೋದ್ರ ಹಿಂಗ್ ಮುಟ್ದ. ಏನ್ ನಾನೇನ್ ಇವಾಗ ನೆನ್ನೆ ಉಟ್ಬಿಟ್ಟು ಇವಾಗ ಬಂದಿಲ್ಲ ಕಣೋ ಬಿಗ್ ಬಾಸ್ಗೆ. ನನಗೆ ಹತ್ತಿದ್ದಕ್ಕೆ ನಿನ್ ಮಕ ಮೂತಿ ಹೊಡೆದಾಕ್ಬಿಟ್ಟೆ ಆಚೆ ಹೋಗ್ಬೇಕಾಗಿತ್ತು.
ಅದೇನೋ ಮುಖ ಮುತ್ತಿ ಹೊಡಿತೀರಿ ಅಂತಂದ್ರೆ ಹೊಡೀರಿ, ನಾವು ಸಹ ಸುಮ್
ಹಾ, ನಿನಗ್ ತಾಕತ್ತಿದ್ರೆ ಇವಾಗ ಮುಟ್ ತೋರ್ಸು, ತೋರಿಸ್ತೀನಿ ಆಮೇಲೆ ಏನಾಗುತ್ತೆ ಅಂತ.
ಮುಟ್ತೀರಾ? ಮುಟ್ಟಿ ಮುಟ್ಟಿ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.